ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಭಾರತ ಮತ್ತೊಂದು ಜಲಾಘಾತ ನೀಡ್ತಾ ಇದೆ. ಸಿಂಧೂ ನದಿ ಒಪ್ಪಂದ ರದ್ದು ಬೆನ್ನಲ್ಲೇ ಜಲ ಹೊಡೆತ ಬೀಳ್ತಾ ಇದೆ. ಪಾಕ್ನ ಝೀಲಂ ನದಿಗೆ ನೀರು ಹರಿಸದ ಭಾರತ. ಉರಿ ಡ್ಯಾಂನಿಂದ ಝೀಲಂ ನದಿಗೆ ಏಕಾಏಕಿಯಾಗಿ ನೀರು. ನೀರಿನ ಹರಿವಿನ ತೀವ್ರ ಹೆಚ್ಚಳದಿಂದ ದಿಢೀರ್ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮುಜಾಫರ್ಬಾದ್ ಪ್ರದೇಶದಲ್ಲಿ ಪ್ರವಾಹ ಸ್ಥಿತಿ ನಿರ್ಮಾಣ ನಿರ್ಮಾಣ ಆಗಿರೋದು. ಮುಜಾಫರ್ಬಾದ್ ಬಳಿ ನೀರಿನ ಮಟ್ಟ ಭಾರಿ ಏರಿಕೆ ಆಗಿದೆ. ಪಾಕಿಸ್ತಾನಕ್ಕೆ ಶಾಕ್ ಜೊತೆಗೆ ಪ್ರವಾಹದ ಭೀತಿ ಕೂಡ ಇದೀಗ ಎದುರಾಗ್ತಾ ಇದೆ. ಪಾಕಿಸ್ತಾನಕ್ಕೆ ಮುನ್ಸೂಚನೆ ನೀಡದೇನೆ ನೀರನ್ನ ಬಿಡುಗಡೆ ಮಾಡಲಾಗಿದೆ ಏಕಾಏಕಿಯಾಗಿ. ಹಟ್ಟಿಯನ್ ಬಾಲಾದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಿಸಲಾಗಿದೆ. ಮಸೀದಿಗಳಲ್ಲಿ ಪ್ರಕಟಣೆಯನ್ನ ಹೊರಡಿಸಿ ಎಚ್ಚರಿಕೆ ಕೊಡ್ತಾ ಇದ್ದಾರಂತೆ. ಮೊದಲೆಲ್ಲ ಈ ಒಪ್ಪಂದಗಳೆಲ್ಲ ಇದ್ವಲ್ಲ, ಶಾಂತಿ ಸೌಹಾರ್ದತೆಯನ್ನ ಕಾಪಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೇಳಿ ಕೇಳಿ ನೀರನ್ನ ಬಿಡ್ತಾ ಇದ್ರು. ಈಗ ಅವರು ನರಿಬುದ್ಧಿಯನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಕುತಂತ್ರವನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅದಕ್ಕೆ ತಕ್ಕದಾದಂಥ ಉತ್ತರವನ್ನ ಕೊಡ್ಬೇಕಲ್ಲ, ಅದಕ್ಕೆ ಹೇಳ್ದೆ ಕೇಳ್ದೆ ನೀರು ಬಿಟ್ಟಿದ್ದೀವಿ. ಸೊ ಈಗ ಅವರು ಪ್ರವಾಹದ ಪರಿಸ್ಥಿತಿಯಲ್ಲಿ ಪರದಾಡಬೇಕಾದಂಥ ಪರಿಸ್ಥಿತಿ ಇದೆ. ಒಂದ್ ಕಡೆಯಲ್ಲಿ ಸಿಂಧೂ ಒಪ್ಪಂದವನ್ನ ಏನು ಅಮಾನತು ಮಾಡೋದ್ರ ಮುಖಾಂತರವಾಗಿ ಒಂದು ಹನಿನೂ ನೀರು ಕೊಡಲ್ಲ ಅಂತ ಹೇಳಿ ಹನಿ ಹನಿ ನೀರಿಗೂ ಪರದಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗತ್ತೆ ಅಂತ. ಇನ್ನೊಂದು ಕಡೆಯಲ್ಲಿ ಹೇಳ್ದೆ ಕೇಳ್ದೆ ನೀರು ಬಿಟ್ಟಿರೋದ್ರಿಂದ ಆ ಭಾಗದಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರೋದು. ಈಗಾಗ್ಲೇ ಅಲ್ಲಿಂದ ಜಾಗ ಖಾಲಿ ಮಾಡಬೇಕು ಅನ್ನುವಂಥ ಎಚ್ಚರಿಕೆಯನ್ನ ಅವರೇ ಮಾಡ್ಕೊಳ್ತಾ ಇದ್ದಾರೆ. ಆ, ಈ ಮಸೀದಿಗಳಲ್ಲಿಗೆಲ್ಲ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರಂತೆ, ಪ್ರಕಟಿಸ್ತಾ ಇದ್ದಾರಂತೆ. ಹಟ್ಟಿಯನ್ ಬಾಲದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಭಾರತ ಯಾವ ರೀತಿಯಾಗಿ ಸೇಡ್ ತೀರಿಸ್ಕೊಳ್ಳುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ಸ್ಗಳು. ಇದು ಒಂದೇ ಅಲ್ಲ, ಇನ್ನೂ ಸಾಕಷ್ಟಿದೆ. ಇನ್ಮೇಲೆ ಎದುರಿಸುವಂಥ ಕೆಲಸವನ್ನ Pakistan ಮಾಡಬೇಕು ಅಷ್ಟೇನೆ. ಎಲ್ಲದರ ಒಪ್ಪಂದಗಳು ದ್ವಿಪಕ್ಷೀಯವಾಗಿ ಏನೇನು ಒಪ್ಪಂದಗಳಾಗಿತ್ತೋ ಅದೆಲ್ಲವೂ ಕೂಡ ಚೇಂಜಸ್ ಆದಾಗ ಅತಿ ಹೆಚ್ಚು ಹೊಡೆತ ಬೀಳೋದು, ನೋವು ಆಗೋದು ಯಾರಿಗೆ? ಪಾಕಿಸ್ತಾನಕ್ಕೆ. ಈಗ ಅದರ ಅನುಭವ ಪಾಕಿಸ್ತಾನಕ್ಕೆ ಒಂದೊಂದೇ ಆಗ್ತಾ ಇದೆ. ಶಾಕ್ ಮೇಲೆ ಶಾಕ್, ಮರ್ಮಾಘಾತ ಅಂತಾರಲ್ಲ, ಅದಾಗ್ತಾ ಇರೋದು. ಪಾಕ್ನ ಝೀಲಂ ನದಿಗೆ ಹೇಳ್ದೆ ಕೇಳ್ದೆ ನೀರು ಬಿಟ್ಟಿದ್ರಿಂದ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ ಪಾಕಿಸ್ತಾನದಲ್ಲಿ.
ये दरिया में पानी का बहाव कम अज़ कम बीस से तीस फुट ज़्यादा कर दिए गए। इस वक्त आप देख सकते हैं, ये आपके सामने, ये बानवे में इस रेंज पे पहुंचा था पानी।
तो आज उसी रेंज में पहुंच गया है। आबी जारी जारी और मुसलसल पानी में इजाफा होता जा रहा है। हिंदुस्तान की तरफ से आबी जारी जारी। ये दरिया में पानी का बहाव कम अज़ कम बीस से तीस फुट ज़्यादा कर दिए गए। इस वक्त आप देख सकते हैं, ये आपके सामने ये नाइन्टी।